Welcome back to Babbi YouTube channel. ಯಾನ್ ಇನಿ ನಿಕ್ಲೆಗ್ ಒಂಜಿ ಸ್ಪೆಷಲ್ ರೆಸಿಪಿ ದೊಟ್ಟಿಗೆ ಬರೊಂದುಲ್ಲೆ. ಸ್ಪೆಷಲ್ ಪಂಡ ಬಿರಿಯಾನಿ, ಚಿಕನ್ ಬಿರಿಯಾನಿ. ಬಟ್ ಯಾನ್ ಎನ್ನ ಸ್ಟೈಲ್ ನಿಕ್ಲು ಪೂರ ತಿಂದಿಪ್ಪರ್, ಬಟ್ ಯಾನ್ ಮನ್ಪುನ ರೆಸಿಪಿನ ಯಾನ್ ನಿಕ್ಲೆಗ್ ಇನಿ ವೀಡಿಯೋ ಮಂತುದು ತೋಜಾವೊಂದುಲ್ಲೆ. ಈಸಿ ಮೆಥಡ್, ಒಂಜಿ ಅರ್ಧ ಗಂಟೆಡ್ ನಮಕ್ ಚಿಕನ್ ಬಿರಿಯಾನಿ ಆಪುಂಡು. ಮಲ್ಲದಲ ಬೇಲೆನೆ ಇಜ್ಜಿ ಐಟ್. ಎಂಕಂತೂ ಮಸ್ತ್ ಈಸಿ. ಅಂಚಾದ್ ಎನ್ನ ಮಗೆ ಮಸ್ತ್ ದಿನರ್ದ್ ಕೇನೊಂದಿತ್ತೆ ಬಿರಿಯಾನಿ ಮನ್ಪುಲ ಅಂದ್. ಅಂಚ ಎಂಕಿನಿ ಟೈಮ್ ತಿಕ್ಕುಂಡು, ಅಂಚಾದ್ ಯಾನ್ ಬಿರಿಯಾನಿ ಮಂತುದೆ. ಸೊ ಯಾನ್ ಆ ರೆಸಿಪಿ ನಿಕ್ಲೆಲ ಶೇರ್ ಮನ್ಪೊಡು.
ಫಸ್ಟಿಗೆ ಯಾನ್ ಬಾಸ್ಮತಿ ಅರಿನ್ ಅರ್ಧ ಗಂಟೆ ದುಂಬು ನೀರುಡು ಒಂಜಿ ನೆನೆರೆ ಪಾಡ್ದಿತ್ತೆ. ಆಲ್ಮೋಸ್ಟ್ ಅರ್ಧ ಗಂಟೆ ಆವೊಂದು ಬತ್ತುಂಡು. ಅಂಚ ಐನಿತ್ತೆ ಯಾನ್ ರಡ್ಡೆರ್ದ್ ಮೂಜಿ ಸಲ ಶೋಕು ನೀರು ಪಾಡ್ದು, ಇನ್ನು ರಡ್ಡೆರ್ದ್ ಒಂಜಿ ಮೂಜಿ ಸಲ ಶೋಕು ಲುಂಬುಲೆ, ಶೋಕು ಕ್ಲೀನ್ ಮಾತ್ ಬೊಕ್ಕ. ನೆಕ್ಸ್ಟ್ ಯಾನ್ ಮೂಲು ಇತ್ತೆ ಬಿರಿಯಾನಿಗ್ 1 ಕೆಜಿ ಚಿಕನ್ ದೆತ್ತೊಂದೆ. 1 ಕೆಜಿದ ಮಾತ್ರ ಮನ್ಪುನು. ಅಂಚಾದ್ ಇತ್ತೆ ಐಕ್ ಬೋಡಾಪುನ ಐಟಮ್ಲು ಒಂಜಿ ಕೊಜಪು ಬೋಡು ಮುಕ್ಕಾಲು ವಾಸಿ, ಬೊಕ್ಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಮಂಜಲ್ದ ಪೊಡಿ, ಬೊಕ್ಕ ಉಂದು ಬಿರಿಯಾನಿ ಮಸಾಲ ಅಂದ್ ತಿಕ್ಕುಂಡು, ಐನ್ಲ ದೆತ್ತೊನೊಂದುಲ್ಲೆ. ಸೊ ಇತ್ತೆ ಫಸ್ಟಿಗೆ ನಮ್ಮ ಕೋರಿಗ್ ಐನ್ ಪೂರ ಫಸ್ಟಿಗೆ ಪಾಡೊನ್ಗ. ಯಾನ್ ಬಿರಿಯಾನಿ ಮಸಾಲನ ಒಂಜಿ ರಡ್ಡೆರ್ದ್ ಮೂಜಿ ಸ್ಪೂನ್ ಪಾಡೊನ್ವೆ, ಜಾಸ್ತಿ ಪಾಡುಜಿ. ಎಂಕ್ ಅವು ಜಾಸ್ತಿ ಐನ ಫ್ಲೇವರ್ಲ ಅಷ್ಟೇ ಇಜ್ಜಿ. ಅಂಚಾದ್ ಒಂಜಿ ಮೂಜಿ ಸ್ಪೂನ್ ಪಾಡುವೆ ಯಾನ್. ನೆಕ್ಸ್ಟ್ ನಮಕ್ ಮಂಜಲ್, ಮಂಜಲ್ ಒಂಚೂರು ಜಾಸ್ತಿ ಕ್ವಾಂಟಿಟಿ ಪಾಡ್ಲೆ. ಮಲ್ಲಿ ಕೋರಿ ಒಂಚೂರು ಮಂಜಲ್ ಜಾಸ್ತಿ ಪಾಡೊಡು ಆಪುಂಡು. ಅಂಚಾದ್ ಯಾನ್ ಮಂಜಲ್ನ ಪಾಡುವೆ ಒಂಜಿ ರಡ್ಡ್ ಚಮಚ. ನೆಕ್ಸ್ಟ್ ಉಪ್ಪು, ಉಪ್ಪುಲ್ನ ನಮಕ್ ತೂವೊಂದು ಪಾಡ್ಲೆ, ಉಪ್ಪು ಟೇಸ್ಟ್ಗೆ ತಕ್ಕ. ಬೊಕ್ಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಪಾಡ್ಲೆ. ನೆಕ್ಸ್ಟ್ಗೆ ಲಾಸ್ಟ್ಗೆ ನಮ್ಮ ಏನು ಪಂಡೆತೆ ಮುಕ್ಕಾಲು ಕೊಜಪು ದೆತ್ತೊಂದೆ, ಒಂಜಿ ಪಿಂಗಣಿ ದಾತ್ ದೆತ್ತೊನ್ಲೆ, ಆತೆನ್ ಪಾಡ್ಲೆ, ಟೇಸ್ಟ್ ಆಪುಂಡು ಮಸ್ತ್. ಅಂಚ ಐನ್ ಪೂರ ಪಾಡ್ದ್ ಶೋಕ್ ಐನ್ ಮಿಕ್ಸ್ ಮನ್ಪುಲೆ. ಶೋಕು ಮಿಕ್ಸ್ ಮಂತಿ ಬೊಕ್ಕ ಐನ್ ಒಂಜಿ ಅರ್ಧ ಅರ್ಧ ಜಾಸ್ತಿ ಎಡ್ಡೆ, ಅವು ಜಾಸ್ತಿ ಕೋರಿ ಪೂರ ಒಯ್ತೊನಡ್.
ನೆಕ್ಸ್ಟ್ ಒಂಜಿ ಗ್ಯಾಸ್ ಪಾತ್ರೆಡ್ ಯಾನ್ ರಡ್ಡ್ ಲೋಟೆದಂಡ 4 ಲೋಟೆದಾತ್ ನೀರು ದೆತ್ತೊಂಡೆ ಅವೇ ಗ್ಲಾಸ್ಡ್ ಅಳತೆಡ್. ಐನ್ ಶೋಕು ಬೆಚ್ಚಗ್ ದೀದ್ ನೆಕ್ಸ್ಟ್ ಒಗ್ಗರ್ಣೆದ ತಪ್ಪು, ಬಿರಿಯಾನಿ ಇರೆ ಪೂರ ಉಂಡತೆ, ಚಕ್ಕೆ, ಲವಂಗ ಬೊಕ್ಕ ಬಿರಿಯಾನಿ ದಿರೆ ಐನ್ ಪೂರ ಪಾಡ್ಲೆ. ಪಾಡ್ದ್ ಒಂಜಿ ಶೋಕು ಕೊದಿ ಬರಡ್. ಕೊದಿ ಬತ್ತಿ ಬೊಕ್ಕ ನಮ ಬಾಸ್ಮತಿ ಅರಿನ್ ಕುಡೊರ ಒಂಜಿ ಸಲ ಲುಂಬುದು ಐನ್ ಪೂರ ಐಕ್ ಪಾಡ್ಲೆ.
ನೀರು ಶೋಕು ಕೊದಿನಾಗ ಐಕ್ ನೆಯ್ಲ್ ನೆಯ್ ಚೂರು ಆ್ಯಡ್ ಮನ್ಪುಲೆ. ನುಪ್ಪು ಪೂರ ಬೇಯರಾನಗ ಲಾಸ್ಟ್ಗ್ ಲಿಂಬೆ ಪುಳಿನ್ ಪುಂಟುಲೆ. ಐಕ್ ಬಿತ್ತ್ ಪಾಡೊಚ್ಚಿ, ಖಾಲಿ ಐನ ರಸನ್ ಪುಂಟುದು ಪಾಡ್ಲೆ. ಶೋಕು ಕೊದಿ ಬರಡ್. ಬೊಕ ಚೂರು ರುಚಿಗ್ ತೂವೊಂದು ಉಪ್ಪು ಪಾಡ್ಲೆ. ಪಾಡ್ದ್ ಬೇಯಡ್. ನಮ ನೆಕ್ಸ್ಟ್ ಕುಡೊಂಜಿ ಕಡೆಟ್ ನೀರುಳ್ಳಿನ್ ಪೂರ ಫ್ರೈ ಮನ್ಪುಗ. ಅಪಗ ಅವು ನುಪ್ಪುಲ ಬೇಯರ ಆಪುಂಡು. ಅಂಚನೆ ನೀರುಳ್ಳಿಗ್ ಒಂಚೂರು ಎಣ್ಣೆ ಪಾಡೊಂದು ಬಾಣಲೆಗ್ ಶೋಕು ಫ್ರೈ ಮನ್ಪುಲೆ. ಅವು ಬ್ರೌನ್ ಕಲರ್ ಬರೊಡು, ಆತ್ನೇಟ ಶೋಕು ಫ್ರೈ ಮನ್ಪೊಡು. ಎಣ್ಣೆ ಒಂಚೂರು ಜಾಸ್ತಿ ಪಾಡ್ಲೆ. ಪಾಡ್ದ್ ಶೋಕು ಫ್ರೈ ಮಂತುದು ಬೊಕ್ಕ ಐನ್ ಸಪ್ರೇಟ್ ಮಂತ್ ದೀವೊನ್ಗ. ಅಂಚನೆ ನಮಕ್ ಗೋಡಂಬಿ, ದ್ರಾಕ್ಷೆ ಪೂರಲ ಫ್ರೈ ಮನ್ಪೆರುಂಡು. ಒಂಚೂರು ತುಪ್ಪ ಅಂದು ನೆಯ್ಲ ಪಾಡೊನ್ನೆ, ಟೇಸ್ಟ್ ಆಪುಂಡು ನೆಯ್ಟ್ ಫ್ರೈ ಮಂತುಂಡ. ನುಪ್ಪುಲ ಆಲ್ಮೋಸ್ಟ್ ಬೇಯೊಂದು ಬತ್ತುಂಡು. ತುಲಿ ನೀರು ಪೂರ ಮಸ್ತ್ ಉಂದು ಆದ್ ನುಪ್ಪು ಬೇಯ್ತುಂಡು. ನನ ನೆನ್ನ್ ಅರಿಪುಗ ಶೋಕು. ಐತ ನೀರುದ ಅಂಶ ಪೂರ ಇತ್ತುಂಡ ಸಪ್ರೇಟ್ ಪೋಡು. ಮೂಲು ನೀರುಳ್ಳಿಲ ಫ್ರೈ ಆವೊಂದು ಬತ್ತುಂಡು. ನನ ಗೋಡಂಬಿ ದ್ರಾಕ್ಷಿನ್ ಪೂರ ಫ್ರೈ ಮನ್ಪುಗ. ನುಪ್ಪುನ ಯಾನ್ ಸಪ್ರೇಟ್ ಪಾಡೊಂದುಲ್ಲೆ ತೂಲೆ, ಒಂಚೂರು ಡ್ರೈ ಆವೊಡು ಎಂಕ್ ಮಸ್ತ್. ಗೋಡಂಬಿಲ ಯಾನ್ ಫ್ರೈ ಮಂತೊಂದುಲ್ಲೆ, ಯಾನ್ ಒಟ್ಟಿಗೆ ಮಂತೊಂದುಲ್ಲೆ. ಬಟ್ ಅವು ಜಾಸ್ತಿ ಫ್ರೈ ಆಪುನ ಬೊರ್ಚಿ, ಲೈಟ್ ಫ್ರೈ ಆನಾಂಡ್ ಐನ್ ಫ್ರೈ ಮಂತುದು ಸಪ್ರೇಟ್ ಮಂತೊನ್ನೆ. ಇತ್ತೆ ನಮ ಮಸಾಲೆಗ್ ರೆಡಿ ಮನ್ಪುಗ. ಯಾನ್ ಮೂಲು ಕೊತ್ತಂಬರಿ ಸೊಪ್ಪು, ಪುದೀನ, ಬೊಕ್ಕೊಂಜಿ ಖಾರಗ್ ಕಾಯಿ ಮುಂಚಿ ಒಂಜಿ ಐನ್ ಆಜಿ ದೆತೊಂದೆ. ಐನ್ ಜಾಸ್ತಿ ಬೋಡಿತ್ತುಂಡ ದೆತೊನೊಲಿ, ಬಟ್ ಯಾನ್ ಒಂಜಿ ಆಜಿ ಮುಂಚಿ ಮಾತ್ರ ದೆತೊಂದೆ. ಸೊ ಐನ್ ಇತ್ತೆ ನಮ ಫಸ್ಟ್ಗ್ ಬನಲೆಡ್ ಶೋಕು ಫ್ರೈ ಮನ್ಪುಗ. ಫ್ರೈ ದಾಯೆ ಮನ್ಪುನಿ ಪಂಡ ಐತ ಪಜ್ಜಿ ಸ್ಮೆಲ್ ಅವು ಪೋವರೆ. ಐಕೋಸ್ಕರ ಬನಲೆಗ್ ಒಂಚೂರು ಎಣ್ಣೆ ಪಾಡ್ದು, ಎಣ್ಣೆ ಇಜ್ಜಿಂಡ ನೆಯ್ಲ ಓಕೆ, ಪಾಡ್ದ್ ಐನ್ ಶೋಕು ಫ್ರೈ ಮಂತೊನ್ನೆ. ನಮಕ್ ಪಜ್ಜಿ ಸ್ಮೆಲ್ ಪೋಪುಂಡು ಅಪಗ. ಶೋಕು ಫ್ರೈ ಆದ್ ಬೊಕ್ಕ ಐನ್ ನೆಕ್ಸ್ಟ್ ಐಕೊಂಜಿ ಯಾನ್ ಒಂಜಿ ಗೋಡಂಬಿ, ಒಂಚೂರು ಗೋಡಂಬಿನ ಯಾನ್ ನೀರುಡು ಪಾಡ್ದ್ ದೀದಿತ್ತೆ.
ಪಾಡೊನ್ನೆ.
ಸೊ ಅವು ಶೋಕು ಬೊದುಲ್ದು ಒಂಜಿ 10 15 ಮಿನಿಟ್ಸ್ ದೀಲೆ ಯಾವು. ಐನ್ ಇತ್ತೆ ಐನ್ಲ ಆ್ಯಡ್ ಮಂತೊನ್ಲೆ ಪುದೀನ ಬೊಕ್ಕ ಕೊತ್ತಂಬರಿ ದೊಟ್ಟಿಗೆ. ಅವುಲ ಪೇಸ್ಟ್ ಆವೊಡು, ನಮಕ್ ಎಡ್ಡೆ ಟೇಸ್ಟ್ ಬರ್ಪುಂಡು ಐಟ್. ಸೊ ಇತ್ತೆ ನಮ್ಮ ಮಾತೆಲ್ನ ಶೋಕಾದ್ ಪೇಸ್ಟ್
ಒಂಜಿ ಕೋರಿ ಬೇಯರೆ ದೀಪುನನೆ ಪಾತ್ರೆಡ್ ಒಂಜಿ ಚೂರು ನೆಯ್ ದೆತ್ತೊನ್ಲೆ. ನೆಯ್ನ್ ಒಂಚೂರು ಜಾಸ್ತಿ ದೆತ್ತೊನ್ಲೆ, ಎನ್ಮರ್ದ್ 9 ಸ್ಪೂನ್ ಪಾಡ್ಲೆ.
ಪಾಡ್ದ್ ಐಕ್ ನಮ ನೀರುಳ್ಳಿನ್, ಯಾಕಂದ್ರೆ ಯಾನ್ ನೀರುಳ್ಳಿ ಜಾಸ್ತಿ ಪಾಡುಜಿ, ಎಂಕ್ ಆತ್ ಇಷ್ಟ ಇಜ್ಜಿ, ಐಕೋಸ್ಕರ ಚೂರು ನೀರುಳ್ಳಿ ಪಾಡ್ದ್ ಬೊಕ್ಕ ನಮ ಒಂಜಿ ಕಂಡೆ ಟೊಮೆಟೊನ್ ಪಾಡ್ಲೆ. ಟೊಮೆಟೊ ಒಂತೆ ಪರ್ಂದಿತ್ತಿನ ದೆತ್ತೊನ್ಲೆ, ಜಾಸ್ತಿ ಕಾಯಿ ಬೊಡ್ಚಿ, ಟೇಸ್ಟ್ ಆಪುಜಿ. ಮಸ್ತ್ ಪರ್ಂದಾಯಿನ ಒಂಜಿ ಟೊಮೆಟೊನ್ ಪಾಡ್ದ್ ಶೋಕು ಫ್ರೈ ಮನ್ಪುಲೆ. ಶೋಕು ಫ್ರೈ ಆದ್ ಬೊಕ್ಕ ನಮ ಎಕಡ್ ಪೇಸ್ಟ್ ಮಂತಿತ್ತಿನ ಮಸಾಲೆನ್ ನೆಕ್ಕ್ ಆ್ಯಡ್ ಮಂತೊನ್ಲೆ. ಆ್ಯಡ್ ಮಂತುದು ಶೋಕು ಕೊದಿಯೊಡವು. ಕೊದಿದ್ ಉಪ್ಪು ತೂವೊನ್ಲೆ, ಉಪ್ಪು ಪೂರ ಸರಿ ಇತ್ತದು. ನೆಕ್ಸ್ಟ್ ನಮ ಕೋರಿ ಪೂರ ಯಾನ್ ಮಸಾಲೆ ಪಾಡ್ದ್ ರೆಡಿ ಮಂತ್ ದೀದಿತ್ತದೆ.
ಮಿಕ್ಸ್ ಮನ್ಪುಲೆ ಶೋಕು.
ಪಾಡ್ದ್ ಶೋಕು ಮಿಕ್ಸ್ ಆದ್ ಬೊಕ್ಕ ನೀರು ಪೂರ ದಾಲ ಆ್ಯಡ್ ಮನ್ಪೊಚ್ಚಿ. ಒರ ಉಪ್ಪುಲ್ನ ತೂಲೆ, ಉಪ್ಪು ತೂದು ಶೋಕು ಕೊದಿಯಡ್, ಆ ನೀರುಡೇ ಕೊದಿಯಡ್. ಇತ್ತೆ ನೀರು ಆ್ಯಡ್ ಮನ್ಪೆರೆ ಪೋಚಿ ನಮ. ಲಾಸ್ಟ್ಗ್ ತೂಕ ಅವು ಮಸ್ತ್ ಉಂದು ಆಂಡ, ಗ್ರೇವಿ ಆಂಡ. ನಮ ಸಪ್ರೇಟ್ ಗ್ರೇವಿ ಮನ್ಪುನೆರ್ದ್, ಯಾನ್ ಬಿರಿಯಾನಿ ರೈಸ್ಲ ಗ್ರೇವಿಲ ಸಪ್ರೇಟ್ ಸಪ್ರೇಟ್ ಮನ್ಪುನೆರ್ದ್ ಒಂಚೂರು ಗ್ರೇವಿ ಜಾಸ್ತಿ ಮನ್ಪುವೆ ಯಾನ್. ಐಕೋಸ್ಕರ ಇತ್ತೆ ನೀರು ಆ್ಯಡ್ ಮನ್ಪೊಚ್ಚಿ. ಕೋರಿ ಪೂರ ಎಡ್ಡೆ ಬೇಯಡ್, ಬೇಯ್ತ್ ಬೊಕ್ಕ ಎಂಡ್ಗ್ ನಮ ತೂದು ಬೊಕ್ಕ ನೀರು ಬೋಡಿತ್ತುಂಡ ಆ್ಯಡ್.
ಅವು ಬೇಯೊಂದಿಪ್ಪಡ್. ಯಾನ್ ಮೂಲು ರೈಸ್ನ್ ಒಂಜಿ ಸಪ್ರೇಟ್ ಮನ್ಪುವೆ. ಎನ್ನ ಬಿರಿಯಾನಿ ರೈಸ್ ರೆಡಿ ಆತುಂಡು. ಅಂಚ ಯಾನ್ ಇತ್ತೆ ಒಂಜಿ ಪಾತ್ರೆಗ್ ಫಸ್ಟ್ ನೆಯ್ ಪಾಡ್ದ್ ಫುಲ್ ಸ್ಪ್ರೆಡ್ ಮಂತುದು ಐರ್ದ್ ಬೊಕ್ಕ ರೈಸ್ನ್ ಒನ್ ಬೈ ಒನ್ ಸ್ಟೆಪ್ ಪಾಡೊಂದು ಬರೊಂದುಲ್ಲೆ. ಫಸ್ಟ್ ರೈಸ್ನ್ ಪಾಡ್ದ್ ಫುಲ್ ಐತ ಮಿತ್ತ್ ನಮ ಫ್ರೈ ಮಂತಿತ್ತಿನ ನೀರುಳ್ಳಿನ ಪಾಡೊನ್ಲೆ, ಒಂಚೂರು ಗೋಡಂಬಿ ದ್ರಾಕ್ಷಿನ್ಲ ಪಾಡೊನ್ಲೆ. ಅಂಚನೆ ಸೆಕೆಂಡ್ ಲೇಯರ್ ಲ ಮಂತುದು ಸೇಮ್ ನೆಯ್ಯಿ, ಗೋಡಂಬಿ, ದ್ರಾಕ್ಷಿ ಐನ್ ಪೂರ ಪಾಡೊನ್ಲೆ. ಯಾನ್ ಮಾತ್ರ ಒಂತೆ ಕ್ವಾಂಟಿಟಿ ಮಂತುದಿನಿ, ದಾಯೆ ಪಂಡ ಎಂಕ್ಲೆಗ್ ಮೂಜಿ ಜನ ಇಪ್ಪುನೆರ್ದ್ ಯಾನ್ ಚೂರೇ ಬಿರಿಯಾನಿ ರೈಸ್ ಮಂತಿನಿ. ಅಂಚಾದ್ ತೂಲೆ ಎಡ್ಡೆ ಟೇಸ್ಟ್ ಆತುಂಡು. ಸಪ್ರೇಟ್ ಸಪ್ರೇಟ್ ಮಂತೊಂದುಲ್ಲೆ ಯಾನ್. ನೆಟ್ ಗ್ರೇವಿನ್ ನೆಕ್ಕ್ ಆ್ಯಡ್ ಮನ್ಪುಜಿ, ನಿಕ್ಲೆ ಬೋಡಿತ್ತುಂಡ ಆ್ಯಡ್ ಮನ್ಪೊಲಿ. ಫಸ್ಟ್ ಗ್ರೇವಿನ್ ಪಾಡ್ದ್, ಚಿಕನ್ ಗ್ರೇವಿ ಪಾಡ್ದ್, ಐತ ಮಿತ್ತ್ ರೈಸ್ ಪಾಡ್ದ್ ಉಂದು ಮನ್ಪೊಲಿ. ಬಟ್ ಯಾನ್ ಸಪ್ರೇಟೇ ಮಂತೊಂದುಲ್ಲೆ ಐಕೋಸ್ಕರ.
ತೂಲೆ ಇತ್ತೆ ಮೂಲು ಬಿರಿಯಾನಿದ ರೈಸ್ಲ ರೆಡಿ ಆಂಡ್, ಐಟ್ ಚಿಕನ್ ಗ್ರೇವಿಲ ರೆಡಿ ಆಂಡ್. ನಿಕ್ಲೆಗ್ ಬೋಡಿತ್ತುಂಡ ನೀರು ಚೂರು ಆ್ಯಡ್ ಮಂತೊನ್ಲೆ, ಟೇಸ್ಟ್ ಪೂರ ಸರಿ ತೂವೊನ್ಲೆ, ರುಚಿ ಪೂರ. ಬೊಕ್ಕ ಗ್ಯಾಸ್ ಆಫ್ ಮನ್ಪುಲೆ. ತೂಲೆ ಎನ್ನ ಚಿಕನ್ ಬಿರಿಯಾನಿ ರೆಡಿ ಆಂಡ್. ನಿಕುಲ್ಲ ಒರ ಟ್ರೈ ಮನ್ಪುಲೆ, ಮಸ್ತ್ ಸೂಪರ್ ಆತುಂಡು, ಟೇಸ್ಟಿ ಆತುಂಡು. ಎನ್ನ ವೀಡಿಯೋ ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ. Thank you.